ಭಾರತೀಯ ಬಹುಜನ ಸಮಾಜ ಪಕ್ಷದಲ್ಲಿ ಅಂದರೆ ಬಿಎಸ್ಪಿ ಭಿನ್ನಮತ ಭುಗಿಲೆದ್ದಿದೆ. ಬಿಎಸ್ಪಿನಲ್ಲಿ ನಂಜನಗೂಡು ಪ್ರಾಂತ್ಯದಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದ್ದಂತಹ ಆರ್ಥಿಕ ಸುಯೋಗ ದಿವಸ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಮಂಡ್ಯ ಕೃಷ್ಣಮೂರ್ತಿ ಅವರು ಶ್ರೀಕಂಠು ಅವರನ್ನ ಪಕ್ಷದ ಎಲ್ಲಾ ಹುದ್ದೆಗಳಿಂದ ಉಚ್ಚಾಟಿಸುವುದಾಗಿ ಘೋಷಿಸಿದ ಬೆನ್ನಲ್ಲೇ ಶ್ರೀಕಂಠು ಅವರು ರಾಜ್ಯಾಧ್ಯಕ್ಷರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಶ್ರೀಕಂಠುರವರು ಮಾತನಾಡಿ, ಯಾವುದೇ ಸೂಕ್ತ ಕಾರಣ ನೀಡದೆ ನನ್ನನ್ನು ಪಕ್ಷದಿಂದ ಏಕಾಏಕಿ ತೆಗೆದುಹಾಕಲಾಗಿದೆ ಅಂತ ಆರೋಪಿಸಿದರು. 1999ರಿಂದ 2025ರವರೆಗೆ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿದಿದ್ದೇನೆ ಅಂತ ಕೂಡ ಅವರು ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಕ್ಷೇತ್ರದಲ್ಲಿ 2 ಬಾರಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದೆ. ಕ್ಷೇತ್ರದ ಜನರಲ್ಲಿ ಇಂದಿಗೂ ಕೂಡ ಬಿಎಸ್ಪಿ ಶ್ರೀಕಂಠು ಎಂದೇ ಗುರುತಿಸಲ್ಪಡ್ತಾ ಇದ್ದೇನೆ ಅಂತ ಕೂಡ ತಿಳಿಸಿದರು. 2023ರ ಚುನಾವಣೆಯ ನಂತರ ತಮ್ಮನ್ನ ಪ್ರಶ್ನಿಸಿದ್ದಕ್ಕಾಗಿ ಕಳೆದ 2 ವರ್ಷಗಳಿಂದ ಪಕ್ಷದ ಯಾವುದೇ ಸಭೆಗಳಿಗೆ ಕರೆದಿಲ್ಲ ಮತ್ತು ಈಗ ಏಕಾಏಕಿ ಉಚ್ಚಾಟನೆ ಮಾಡ್ತಾ ಇದ್ದಾರೆ ಅಂತ ಶ್ರೀಕಂಠು ದೂರಿದ್ರು. ನೀವು ಬಿಎಸ್ಪಿಯ ವಿಚಾರ ಮಾತನಾಡ್ತಾ ಇದ್ದೀರಿ, ಆದರೆ ಕಾಂಗ್ರೆಸ್ ಪಕ್ಷದ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದೀರಿ ಎಂದು ಅವರು ಗಂಭೀರ ಆರೋಪ ಮಾಡಿಕೊಂಡರು. ಈ ಕುರಿತು ಬಹಿರಂಗ ಚರ್ಚೆಗೆ ಸಿದ್ಧನಿದ್ದೇನೆ ಮತ್ತು ದಾಖಲೆಗಳನ್ನು ನೀಡಲು ಸಿದ್ಧನಿದ್ದೇನೆ ಅಂತ ಕೂಡ ಸವಾಲು ಹಾಕಿದ್ರು. ಪಕ್ಷದಿಂದ ಉಚ್ಚಾಟನೆ ಮಾಡುವಾಗ ತಮ್ಮ ಮೇಲೆ ಮಾಡಲಾದಂತಹ ಆರೋಪಗಳನ್ನ ದಾಖಲೆ ಸಮೇತ ಸಾಬೀತುಪಡಿಸುವಂತೆ ಶ್ರೀಕಂಠು ಅವರು ರಾಜ್ಯಾಧ್ಯಕ್ಷರಿಗೆ ಸವಾಲು ಹಾಕಿದ್ರು. ನೀನು ಶೆಡ್ ಗಿರಾಕಿ, ನೀನೊಬ್ಬ ಪೋಸ್ಟ್ ಮೆನ್, ನೀನಿರುವಂತಹ ತನಕ ಪಕ್ಷ ಉದ್ಧಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ರಾಜ್ಯಾಧ್ಯಕ್ಷರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದು ಪಕ್ಷದ ಒಳಗೆ ಭಿನ್ನಾಭಿಪ್ರಾಯವನ್ನ ಅಥವಾ ಭಿನ್ನಾಭಿಪ್ರಾಯದ ಆಳವನ್ನ ತೋರಿಸ್ತಾ ಇದೆ. ಈ ಬೆಳವಣಿಗೆಯಿಂದಾಗಿ nanjangudu BSP ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಮನೆ ಮಾಡಿದೆ.
ಜಿಲ್ಲಾ ಉಪಾಧ್ಯಕ್ಷನಾದ ನಾನು ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ ಮಳವಳ್ಳಿ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ, ಅದಾದ ನಂತರ ವರ್ಣಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾದಾಗ ವಾಪಸ್ ತೆಗೆಯೋ ವಿಚಾರದಲ್ಲಿ ನಾನು ಅವ್ರನ್ನ ವಿರೋಧ ಮಾಡಿದೆ. ವಿರೋಧ ಮಾಡೋದ್ರ ಜೊತೆಯಲ್ಲಿ ಇವರು ತೆಗೆಯಕ್ಕೆ ಬಂದಂಥ ವ್ಯಕ್ತಿ, ನಾನು ತೆಗೆಯೋದು ಬೇಡ, ನೀವು ಇಲ್ಲಿ ಬಂದು ನಿಂತಿರೋದೇ ಅಪಾಯ, ಅಂತ್ಯದ್ರಲ್ಲಿ ಈಗ ತೆಗೆದ್ರೆ ಇನ್ನೂ ಅಪಾಯ ಆಗುತ್ತೆ ಅಂತ ಅವ್ರನ್ನ ನಾನು ಅವರ ವಿನಂತಿ ಮಾಡ್ಕೊಂಡೆ. ನಮ್ಮೆಲ್ಲ ಕಾರ್ಯಕರ್ತರು ಅವ್ರನ್ನ ಅಡ್ಗಟ್ಟದಿಂದ ನಮ್ಮ ಗೌರವ ಉಳಿತು, ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಕ್ಕ ಮಾಯಾವತಿಯವರ ಗೌರವ ಉಳಿತು. ಹಿಂದೆ ಇದೇ ಥರ ಎಲ್ಲೋ ಚುನಾವಣೆಗಳು ನಡೀತಾ ಇದೆ, ಆ ಥರ ಇಲ್ಲಿ ಕ್ಷೇತ್ರದಲ್ಲಿ ಆಗೋದು ಬೇಡ ಅಂತ ಹೇಳಿದೀವಿ. ಒಂದು ನಾನು 99 2000 ಇಸ್ವಿಯಿಂದ ಇಲ್ಲಿವರೆಗೆ 2 ಬಾರಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತೇನೆ. ನನ್ನ ಬಗ್ಗೆ ಯಾವುದೇ ಥರ ಕಳಂಕ ಇಲ್ಲ. ಶ್ರೀಕಂಠ BSP Srikantha ಅನ್ನೋದು ನಂಜನಗೂಡು ಇಡೀ ತಾಲೂಕು, ಇಡೀ ಮೈಸೂರು ಜಿಲ್ಲೆಯಲ್ಲಿ ಹೆಸರುವಾಸಿ ಅಂತ ಮಾಡಿದಂಥ ವ್ಯಕ್ತಿ ನಾನೇ, ಏಕೈಕ ವ್ಯಕ್ತಿ ನಾನೇ. ಇವನ್ನ ಮಂಡ್ಯ ಕೃಷ್ಣಮೂರ್ತಿ ಅಂತ ಹೇಳ್ತಾರೆ ಹೊರತು BSP Krishnamurthy ಅಂತ ಹೇಳಲ್ಲ. ಆದ್ರಿಂದ ನಾನು ಈ ವ್ಯಕ್ತಿಯ ಮೇಲೆ ಇವನು ಸಡ್ಗಿರಾಕಿ, ಇವನಿಗೆ ಚುನಾವಣೆ ಮುಗಿದ 8 ದಿನಕ್ಕೆ ಹೊಸ ಕಾರು 20 ಲಕ್ಷ ಕಾರ್ ಹೇಗೆ ಬಂತು? ಇದು ನನ್ನ ಮನಸ್ಥಿತಿ. ಇವನಿಗೆ 20 ಲಕ್ಷ ಕಾರು ಹೇಗೆ ಬಂತು ಅನ್ನೋ ಪ್ರಶ್ನೆ ಮಾಡೋದಕ್ಕೆ ಈ ವ್ಯಕ್ತಿ 2 ವರ್ಷದಿಂದ ಯಾವುದೇ ಮೀಟಿಂಗು ನನ್ನನ್ನು ಕರೀದೆ ಏಕಾಏಕಿ ನಂಜನಗೂಡು ಬಂದ. ಅದು ಒಂದು ಕಡೆ ಇರಲಿ. ಈಗ ಮೊನ್ನೆ ಬಂದು RSS ಮತ್ತೆ ಕಾಂಗ್ರೆಸ್ ನಡುವೆ ಯುದ್ಧಕ್ಕೆ ನಿನಗೆ ಏನಪ್ಪ ಇಲ್ಲಿ ಕೆಲಸ ಅಂತ ಕೇಳಿದೆ ನಾನು. RSSನವರು ಮತ್ತೆ ಕಾಂಗ್ರೆಸ್ ನಡುವೆ ನಡೀತಾರಂತ ವಿಚಾರಕ್ಕೆ ನೀನು ಮಧ್ಯೆ ಎಂಟ್ರಿ ಕೊಟ್ಟಿಲ್ಲ, ನೀನು ಯಾರು? ಅದನ್ನ ಪ್ರಶ್ನೆ ಮಾಡೋದಕ್ಕೆ ಕೇಳದಂತ ನಾನೇ ಮೊದಲಿಗ ಇವನಿಗೆ. ಮತ್ತೆ ನೀನು ಯಾವಾಗಲೂ ಅಷ್ಟೇ, ನೀನು BSP ವಿಚಾರ ಹೇಳ್ತೀಯ ಅಷ್ಟೇ, ನಿನ್ನ ಒಳ ಒಪ್ಪಂದ ಕಾಂಗ್ರೆಸ್ಸು. ಬಾಬಾ ಸಾಹೇಬರಿಗೆ ಮೊದಲನೇ ಶತ್ರು ಕಾಂಗ್ರೆಸ್ಸು ಅಂತ ನಾವು ಹೇಳ್ತೀವಿ. ಆದರೆ ನೀನು ಕಾಂಗ್ರೆಸ್ ಒಳಗಡೆ ನಿನ್ನ ಒಪ್ಪಂದ ಇದೆ. ಬಿಚ್ಚಿ ಹೇಳ್ಬೇಕು ಅಂತಂದ್ರೆ ಬಾ, ನೆಕ್ಕು ನೆಕ್ಕು ಕುಂತ್ ಮಾತಾಡಿ ಚರ್ಚೆ ಮಾಡೋಣ ಬಾ, ನಿನ್ನ ವಿಚಾರದಲ್ಲಿ ನಾನು ಚರ್ಚೆ ಮಾಡ್ತೀನಿ. ನೀನು ಎಲ್ಲೋ ಡಿಬಿಟ್ ತಕೋ, ಎಲ್ಲರೂ ಕೂತ್ಕೋ. ನನ್ನ ಆಸ್ತಿ ಮಾರಿದ್ದೀನಿ ಪಕ್ಷಕ್ಕೋಸ್ಕರ, 2 ಕೋಟಿ ಬೆಲೆ ಆಸ್ತಿನ ನಾ ಮಾರಿದ್ದೀನಿ, ನನ್ನ ಹತ್ರ ದಾಖಲೆ ಇದೆ. ನೀನು ದಿನಕ್ಕೊಂದು ಸೂಟ್ ಆಗ್ತಾ ಇದೆ ಇತ್ತೀಚೆಗೆ, ಎಲ್ಲಿ ಬರ್ತು? ನಾನು ಅದನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಬಹುಜನ ಚಳವಳಿಗೆ ಎಲ್ಲರೂ ತ್ಯಾಗ ಮಾಡ್ತಾರೆ. ಕಾರ್ಯಕರ್ತರ ಹೆಸರು ಹೇಳಿ ನೀವು ಈ ಡೋಂಗಿ ಆಟನ ಬಿಟ್ಟು ಅಕ್ಕ ಮಾಯಾವತಿ ಹೆಸರನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇದು ನನ್ನ ಅನಿಸಿಕೆ. ಮುಂದಿನ ದಿನಗಳಲ್ಲಿ ಇದೇ ಥರ ನೀ ಮಾಡೋದಾದ್ರೆ ನೀನು ಕಾಸಿನ ಗಿರಾಕಿ, ಕಾಸಿನ ಗಿರಾಕಿ ಅನ್ನೋದನ್ನ ಈಗಾಗಲೇ ಸಾಬೀತುಪಡಿಸ್ಕೊಂಡಿದೀಯ. ಬಹುಜನ್ ಸಮಾಜ ಪಾರ್ಟಿಯ ಜಿಲ್ಲಾ ಉಪಾಧ್ಯಕ್ಷನಾದ ನಾನು, ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ ಮಳವಳ್ಳಿ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ, ಅದಾದ ನಂತರ ವರ್ಣಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾದಾಗ ವಾಪಸ್ ತೆಗೆಯೋ ವಿಚಾರದಲ್ಲಿ ನಾನು ಅವ್ರನ್ನ ವಿರೋಧ ಮಾಡಿದೆ.